ಉದ್ದ ಕೂದಲ, ದಪ್ಪ ಕೂದಲ, ಉದುರದೇ ಇರೋ ಹಂಗೆ ಸಿಲ್ಕಿ ಶೈನಿಂಗ್ ಕೂದಲ ಎಲ್ಲರದು ಒಂದು ಕನಸಾಗಿರುತ್ತೆ ರೀ. ಸೊ ಆ ಒಂದು ಕನಸು ಇವತ್ತು ನನಸು ಮಾಡುವಂಥ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದೀನಿ. ನಿಮ್ಮ ಒಂದು ಕೂದಲು ಎಷ್ಟೇ ಉದುರ್ತಾ ಇರಲಿ, ರೀಗ್ರೋತ್ ಆಗ್ತಾನೇ ಇಲ್ಲ, ಗ್ರೋತೇ ಆಗ್ತಾ ಇಲ್ಲ, ಟೋಟಲಿ ನಿಂತು ಹೋಗ್ಬಿಟ್ಟದ, ಹೇರ್ ಫಾಲ್ ಭಾಳ ಆಗ್ಲಿಕ್ಕತ್ತದ, ನಮ್ಮ ಕೂದಲಲ್ಲಿ ವ್ಯಾಲ್ಯೂಮ್ಸ್ ಇಲ್ಲ, ಅಂದ್ರೆ ವ್ಯಾಲ್ಯೂಮ್ ಇಲ್ಲ, ಒಂಥರ ಜಾಡು ಥರ ಆಗ್ಯಾವ, ಯಾವುದೇ ಒಂದು ರೀತಿ ಸಮಸ್ಯೆ ಇರಲಿ ರೀ, ಎಲ್ಲದಕ್ಕೂ ಒಂದು ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಸೊ ಫಟಾಫಟ್ ಅಂತೇಳಿ ಲೈಕ್ ಕಮೆಂಟ್ಸ್ ಎಲ್ಲ ಮಾಡಿರಿ. ಆಮೇಲೆ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿದ್ರಪ್ಪ ಅಂತಂದ್ರೆ ನಿಮಗೆ ಯಾವ ಟೈಮ್ ಯಾವುದನ್ನು ಹೇಗೆ ಯಾವಾಗ ಯೂಸ್ ಮಾಡಬೇಕಂತ ಗೊತ್ತಾಗುತ್ತೆ. ಆಮೇಲೆ ನಡು ನಡು ಒಳ್ಳೆ ಟಿಪ್ಸ್ಗಳು ಬರ್ತಿರ್ತಾವೆ. ಸೊ ಇದನ್ನು ಎಲ್ಲ ಚಾನಲ್ ಒಳಗೂ ಎಲ್ಲರೂ ಹೇಳಂಗಿಲ್ಲ ರೀ, ಎಲ್ಲ ವಿಡಿಯೋ ಒಳಗೆ ನಡು ನಡು ಟಿಪ್ಸ್, ಆ ಸಣ್ಣ ಸಣ್ಣ ಟಿಪ್ಸ್ ಇಟ್ಕೊಂಡು ದೊಡ್ಡ ದೊಡ್ಡ ಒಂದೊಂದು ವಿಡಿಯೋ ಮಾಡ್ತಾರೆ. ಸೊ ನನ್ನ ವಿಡಿಯೋ ಒಳಗೆ ಹಾಗಲ್ಲ, ನಾನು ನಡು ನಡು ಟಿಪ್ಸ್ ಕೊಡ್ತಾ ಇರ್ತೀನಿ, ಒಳ್ಳೆ ಒಳ್ಳೆ ಒಂದು ಸೊಲ್ಯೂಷನು ಸಹಿತ ನಿಮಗೆ ಸಿಗ್ತಾ ಇರುತ್ತೆ, ಅದು ಫ್ರೀ ಆ್ಯಂಡ್ ಫ್ರೀ ಒಳಗೆ ರೀ. ಸೊ ಇಲ್ಲಿ ಯಾವುದೇ ದುಡ್ಡು ಕೊಡಬೇಕಾಗಿಲ್ಲ, ಏನಿಲ್ಲ. ನಾವು ಸೂಪರಾಗಿರುವಂಥ ಒಂದು ಮನೆ ಮದ್ದು ಮಾಡಿ ತೋರಿಸ್ಲಿಕ್ಕತ್ತೀನಿ. ಇದರಿಂದ ನಿಮ್ಮ ಕೂದಲು ಉದ್ದ, ಸಿಲ್ಕಿ, ಶೈನಿ ಮತ್ತು ದಪ್ಪಗ, ಆಮೇಲೆ ವ್ಯಾಲ್ಯೂಮ್ನೆಸ್, ಮ್ಯಾನೇಜಬಲ್, ಆಮೇಲೆ ರೀಗ್ರೋತ್, ಪ್ರತಿಯೊಂದಕ್ಕೂ ಒಂದು ಸೊಲ್ಯೂಷನ್ ಅಂತ ಹೇಳ್ಬೋದು ನಿಮ್ಮ ಹೇರ್ ಪ್ರಾಬ್ಲಮ್ಗೆ. ಸೂಪರಾಗಿರ್ತದೆ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ ಏನು ಮಾಡ್ಲಿಕ್ಕತ್ತೀನಿ ನಾ ಇಲ್ಲಿ ಅಂತ. ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ನೋಡಿದ ತಕ್ಷಣ ಓಡಿ ಹೋಗ್ತೀರಿ. ಫಸ್ಟ್ ನಾವಿಲ್ಲಿ ಚಕ್ಕೆ ಅಂದರೆ ದಾಲ್ಚಿನ್ನಿ ತೊಗೊಂಡೀನಿ. ಇದನ್ನು ರೀಗ್ರೋತ್ನ ಪ್ರಮೋಟ್ ಮಾಡಲಿಕ್ಕೆ ನಮ್ಮ ಒಂದು ಕೂದಲು ವೈಟ್ ಆಗ್ತಿರುತ್ತೆ ನೋಡ್ರಿ, ಅಂದ್ರೆ ಚಿಕ್ಕ ವಯಸ್ಸಲ್ಲೇ ಗ್ರೇ ಹೇರ್ ಅಂದರೆ ಬಿಳಿ ಕೂದಲು ಬರ್ತಿರ್ತಾವೆ. ನಾ ಇಲ್ಲಿ ಹಾಕುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಹೇಳ್ಕೊತ ಹೋಗ್ತೇನೆ, ನಿಮಗೆ ಭಾಳ ಆಶ್ಚರ್ಯ ಆಗುತ್ತೆ ಖರೇನ. ಇದೊಂದು ಇಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ರಿ. ಬರೀ ಇದನ್ನು ತಿನ್ನಲಿಕ್ಕೆ ಅಂದರೆ ಅಡುಗೆ ಮಾಡಲಿಕ್ಕೆ ಮಸಾಲ ಐಟಮ್ ಆಗಿ ನಾವು ಯೂಸ್ ಮಾಡ್ತೀವಿ. ಬಟ್ ಈ ಥರ ನೀವು ಯೂಸ್ ಮಾಡಿ ನೋಡಿದ್ರಪ್ಪ ಅಂತಂದ್ರೆ ಇದ್ರ ಒಂದು ಒಳ್ಳೆ ರಿಸಲ್ಟ ನೀವು ದಂಗೆ ಆಗ್ತೀರಿ, ಅಂದ್ರೆ ಆಶ್ಚರ್ಯ ಆಗ್ತೀರಿ ಖರೇನ. ಇಲ್ಲಿ ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ರಿ, ಅದೇನು ಯಾವುದೇ ವೇಸ್ಟ್ ಆಗೋದಿಲ್ಲ. ಇಲ್ಲಿ ನಾವು ವೇಸ್ಟ್ ಮಾಡೋದಂಗೆ ನಿಮಗೆ ತೋರಿಸ್ಲಿಕತ್ತೀನಿ. ನಾ ಇಲ್ಲಿ ಒಂದು ದೊಡ್ಡದು ಒಂದು 2ರಿಂದ 3 ಇಂಚ್ ಅಂತ ಇಟ್ಕೊಳ್ರಿ, ಅಥವಾ ಜಾಸ್ತಿ ಬೇಕಿದ್ರೆ ತೊಗೊಳ್ರಿ, ಅಥವಾ ನಿಮ್ಮ ಹತ್ರ ಪೌಡರ್ ಇದ್ದರೆ ತೊಗೊಳ್ರಿ. ಪೌಡರ್ ಒಳಗೆ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ ಅಂತೇಳಿ ನಾ ಇಲ್ಲಿ ಒರಿಜಿನಲ್ ಆಗಿ ನಿಮಗೆ ತೊಗೊಂಡು ತೋರಿಸ್ಲಿಕತ್ತೀನಿ. ಇದನ್ನು ಒಂದು ಕುಟ್ಟುಣಿ ಒಳಗೆ ಹಾಕೊಳ್ರಿ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡ ನಿಮಗೆ ಗೊತ್ತಾಗುತ್ತೆ. ಈಗ ನಾ ಇಲ್ಲಿ ಕುಟ್ಟಿದ ಮೇಲೆ ಎಷ್ಟು ಪೌಡರ್ ಬರುತ್ತೆ, ಹೆಂಗೆ ಆಗುತ್ತೆ, ಅದ್ರ ಮೇಲೆ ನೀವು ಕ್ವಾಂಟಿಟಿ ಮಾಡ್ಕೊಂಡು ಹೋಗ್ರಿ ಹೆಚ್ಚು ಕಡಿಮೆ. ನಾ ಇಲ್ಲಿ ಅದಕ್ಕೆ ಹೇಳಿದೆ ಸ್ಕಿಪ್ ಮಾಡ್ಲಂಗೆ ನೋಡ್ರಪ್ಪ ಅಂಥೇಳಿ. ಸೊ ಇಲ್ಲಿ ನಾನು ಚಲೋತ್ನಂಗೆ ಕುಟ್ಕೊಳತ್ತೀನಿ ರೀ. ಅದನ್ನ ಪೂರ ಇದ್ರೊಳಗೆ ಪೌಡರ್ ಆಗಂಗಿಲ್ಲ ರೀ ಅದು, ಯಾಕಂದರೆ ಇದು ಭಾಳ ಹಾರ್ಡ್ ಇರುತ್ತೆ. ಸೊ ಹಂಗಾಗಿ ಇದನ್ನು ಚಲೋತ್ನಂಗೆ ನೀವು ಮುರ್ಕೊಂಡು ಇದ್ರೊಳಗೆ ಕುಟ್ಬೇಕಾಗುತ್ತೆ. ಅದಲ್ಲದೆ ಸೂಪರ್ ಆಗಿದೆ ಖರೆ. ನಾನು ಕಿಚನ್ ಒಳಗೆ ಜಲ್ದಿ ಓಡಿ ಹೋಗ್ತೀರಿ, ಯಾವುದೇ ಒಂದು ತಡಾನ ಮಾಡಂಗಿಲ್ಲ ರೀ. ಈ ಒಂದು ವಿಡಿಯೋ ನೋಡಿದ ತಕ್ಷಣ ಮೊದಲು ಓಡಿ ಹೋಗ್ತೀರಿ, ಇದು ನನ್ನ ಗ್ಯಾರಂಟಿ. ಯಾಕಂದ್ರೆ ಇದು ಅಷ್ಟೊಂದು ಸೂಪರ್ ಆಗಿದೆ ರೀ ಈ ಒಂದು ಹೋಮ್ ರೆಮಿಡಿ ನಿಮ್ಮ ಒಂದು ಹೇರ್ ಪ್ರಮೋಟ್ ಮಾಡುತ್ತೆ ಇದು. ಅಂದ್ರೆ ಹೇರ್ನ ರೀಗ್ರೋತ್ ಮಾಡುತ್ತೆ. ಒಂದು ಜಾಗದೊಳಗೆ ಒಂದು ಕೂದಲು ಬೆಳೆಯೋ ಜಾಗದೊಳಗೆ ಒಂದು 10 ಕೂದಲು ಬೆಳೆಯುವಂಥ ಒಂದು ಒಳ್ಳೆ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಇದನ್ನು ಎಲ್ಲ ಸ್ವಲ್ಪ ತರ್ತರಿಯಾಗಿ ಕುಟ್ಕೊಂಡೇನು, ಕುಟ್ಕೊಂಡಾದ್ಮೇಲೆ ಇದನ್ನು ಮಿಕ್ಸಿ ಹಾಕೊಂಡು ಬರೋಣ್ರಿ ನಾವು. ಯಾಕಂದ್ರೆ ಆ ಕುಟ್ಟಿನೊಳಗೆ ಪೂರ ಪೌಡರ್ ಆಗಂಗಿಲ್ಲ ರೀ ಇದು. ಹಾಗಾಗಿ ಆಮೇಲೆ ಸ್ವಲ್ಪ ಇರೋ ಸಲುವಾಗಿ ನಾನು ಆಲ್ರೆಡಿ ನನ್ನ ಹತ್ರ ಇದು ಒಳ್ಳೆ ರಿಸಲ್ಟ್ ಬರ್ಲಿಕ್ಕತ್ತದ್ರಿ, ಹಾಗಾಗಿ ನಿಮಗೂ ಮಾಡಿ ತೋರ್ಸೋಣ ಅಂತೇಳಿ ಇಲ್ಲಿ ತೋರಿಸ್ಲಿಕತ್ತೀನಿ ಅಷ್ಟೇ. ನಾ ಸ್ವಲ್ಪ ಕ್ವಾಂಟಿಟಿ ಒಳಗೆ ಕಡಿಮೆ ಮಾಡಿ ತೋರಿಸ್ಲಿಕತ್ತೀನಿ, ನನ್ನ ಹತ್ರ ಆಲ್ರೆಡಿ ಅದ ಅಂತ ಹೇಳಿದೆ ನಾನು. ಸೊ ಇದನ್ನು ನಾನಿಲ್ಲಿ ಮಿಕ್ಸಿ ಹಾಕ್ಕೊಂಡು ಬಂದೀನಿ. ಸ್ವಲ್ಪ ಅದ್ರೊಳಗೆ ಸಣ್ಣ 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 ಕಣಗಳು ಉಳಿದಿದ್ರೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಳೋದು, ಬೇರೆದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇದನ್ನು ನಾವು ಡಯಟ್ ಅಂದ್ರೆ ಒಂದು ವೇಟ್ ಲಾಸಿಗೂ ಕೂಡ ಯೂಸ್ ಮಾಡ್ತೀವಿ, ಹೌದಲ್ರಿ? ಸೊ ಎಲ್ಲದಕ್ಕೂ ಭಾಳ ಯೂಸ್ ಮಾಡ್ತೀವಿ. ಇದನ್ನು ಚಲೋತ್ನಾಗ ಸಾಣಿಸ್ಕೊಂಬಿಡ್ರಿ. ಸಾಣಿಸ್ಕೊಂಡು ಅದ್ರದ್ದು ಒಂದು ಪೌಡರ್ ಫಾರ್ಮ್ ಬರುತ್ತಲ್ಲ, ಅದನ್ನು ತಗೊಂಬಿಡ್ರಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾವು ಇದಕ್ಕೆ ಏನು ಹಾಕ್ಲಿಕ್ಕೆ ಅಂತಂದ್ರೆ ಕಾಫಿ ರೀ. ನಾ ಹೇಳಿದೆ ನಿಮಗೆ, ನಾವಿಲ್ಲಿ ಹಾಕುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ನಾವು ಮೈಂಡ್ ಒಳಗೆ ಇಟ್ಕೊಂಡು ಹಾಕ್ಲಿಕತ್ತೀವಿ. ಇದು ನಮ್ಮ ಕೂದಲನ್ನು ರೀಗ್ರೋತ್ ಮಾಡುತ್ತೆ, ನಮ್ಮ ಕೂದಲಲ್ಲಿ ಸಿಲ್ಕಿ ಶೈನಿಂಗ್ ಆಡ್ ಮಾಡುತ್ತೆ. ಆಮೇಲೆ ನಮ್ಮ ಕೂದಲು ಏಜ್ ಆಗೋಕ್ಕಿಂತ ಮುಂಚೆ ಬಿಳಿ ಆಗ್ತಾ ಇರುತ್ತೆ, ಅದನ್ನು ಸಹಿತ ತಡೆ ಹಿಡಿಯುತ್ತೆ ಅಂಥ ಎಲ್ಲ ಒಂದಿಷ್ಟು ಕೆಲಸಗಳನ್ನು ಮಾಡುತ್ತೆ ರೀ ಇಲ್ಲಿ ಹಾಕುವಂಥ ಇಂಗ್ರೀಡಿಯೆಂಟ್ಸ್. ನಾ ಇಲ್ಲಿ ಒಂದು ಕಪ್ ಅದು ಸಾರಿ ರೀ, ಒಂದು ಚಮಚ, ಒಂದು ಸ್ಪೂನ್ ಇಲ್ಲಿ ನೀವು ದಾಲ್ಚಿನ್ನಿ ಪೌಡರ್ ಅಂದ್ರೆ ಚಕ್ಕೆ ಪೌಡರ್ ತೊಗೊಂಡ್ರೆ ಇಲ್ಲಿ ಒಂದು ಸ್ಪೂನ್ ನೀವು ಇಲ್ಲಿ ಕಾಫಿ ಪೌಡರ್ ತೊಗೊಳ್ಬೇಕಾಗುತ್ತೆ. ಸೊ ಈ ಕಾಫಿ ಹಾಕೋದ್ರಿಂದ ನಮ್ಮ ಒಂದು ಕಟ್ ಕಟ್ಟಾಗಿ ಏನು ಬೀಳ್ತಿರ್ತಾವಲ್ಲ ಕೂದಲು, ಅದು ಅಂದ್ರೆ ಡ್ಯಾಮೇಜ್ ಆಗ್ತಾ ಇರ್ತಾವಲ್ಲ ರೀ, ಅದನ್ನೆಲ್ಲ ತಡೆ ಹಿಡಿಯುತ್ತೆ. ಆಮೇಲೆ ನಮ್ಮ ಒಂದು ಹೇರನ್ನು ಬಿಳಿ ಆಗೋದನ್ನು ಸಹಿತ ಇಲ್ಲಿ ಒಂದು ವೇಳೆ ಬಿಳಿ ಆಗಿದ್ರೆ ಆಲ್ರೆಡಿ ಅದನ್ನು ಮುಚ್ಚುವಂಥ ಕೆಲಸ ಮಾಡುತ್ತೆ, ಅಂದ್ರೆ ಅದನ್ನು ಬ್ಲ್ಯಾಕ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಕಾಫಿ ಪೌಡರ್. ಇದ್ರ ಬಗ್ಗೆ ಜಾಸ್ತಿ ಎಲ್ಲ ಹೇಳೋದು ಬ್ಯಾಡ್ರಿ, ಸೊ ವಿಡಿಯೋ ಲಾಂಗ್ ಆಗುತ್ತೆ. ನಾನು ಸ್ವಲ್ಪ ಶಾರ್ಟ್ ಆಗಿ ಮಾಡೀನಿ. ಇದ್ರದ ಬಗ್ಗೆ ಎಲ್ಲ ನೀವು ತಿಳ್ಕೊಬೇಕಪ್ಪ ಅಂತಂದ್ರೆ ಹೋಗಿ ಗೂಗಲ್ನಾಗ ಸರ್ಚ್ ಮಾಡ್ಬೋದು. ನಾ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಈ ವೈಟಮಿನ್ ಟ್ಯಾಬ್ಲೆಟ್ಸ್ ನಾ ಆಲ್ರೆಡಿ ಹಿಂದಿನ ವಿಡಿಯೋ ಒಳಗೆ ಇದನ್ನು ತೋರಿಸಿದ್ದೆ. ಮತ್ತೆ ಮತ್ತೆ ಕೇಳಲಿಕತ್ತೀರಿ ನೀವು ಎಲ್ಲಿ ಸಿಗ್ತಾವಂತೇಳಿ. ಇದು ಆ್ಯಕ್ಚುಲಿ ಫಾರ್ಮಸಿ ಅಂತ ಹೇಳ್ತೀವಿ, ಅಂದ್ರೆ ಆಯುರ್ವೇದಿಕ್ ಅಂಗಡಿಯೊಳಗೆ ಸಿಗ್ತಾವೆ, ಹೋಗಿ ನೀವು ಸ್ಟೇಷ್ನರಿ ಒಳಗೂ ಸಿಗ್ತಾವೆ. ಇವೆಲ್ಲ ಇವು ಮೇಕಪ್ ಸಾಮಾನು ಇವು ಇಟ್ಟಿರ್ತಾರಲ್ರಿ, ಅಲ್ಲಿ ಸಹಿತ ಸಿಗ್ತಾವೆ. ಆಮೇಲೆ ಎಲ್ಲಕ್ಕಿಂತ ಮೇನ್ ಇವು ಮೆಡಿಕಲ್ ಒಳಗೆ ಸಿಗ್ತಾವೆ. ಇದು ಒಂದು ಫುಲ್ ಪಾಕೆಟ್ ತಂದು ಇಟ್ಕೊಂಡ್ಬಿಟ್ರಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ನಿಮಗೆ ಬೆನಿಫಿಟ್ಸ್ ಅದ ರೀ ಇದರಿಂದ. ಈ ವೈಟಮಿನ್ ಒಂದು ಆಯಿಲ್ ಸಹಿತ ಸಿಗುತ್ತೆ, ನೀವು ಆಯಿಲ್ ಸಹಿತ ಇಲ್ಲಿ ಆ್ಯಡ್ ಮಾಡ್ಕೊಬೋದು, ಇಲ್ಲಪ್ಪ ಅಂದರೆ ಟ್ಯಾಬ್ಲೆಟ್ ಸಹಿತ ನೀವು ತೊಗೊಂಡು ಬರ್ಬೋದು. ನಾ ಇಲ್ಲಿ ಕ್ವಾಂಟಿಟಿ ನಿಮಗೆ ಹೆಚ್ಚು ಕಡಿಮೆ ಮಾಡಿ ಹೇಳಿಕತ್ತೀನಿ, ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಒಂದು ಕಪ್ ನಾನು ಇನ್ನೊಂದು ಸರಿ ಕ್ಲಿಯರಾಗಿ ಹೇಳ್ತೀನಿ ಆಮೇಲೆ ಏನೇನು ಹಾಕಿನಿ ಅಂತೇಳಿ, ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿ ತೊಗೊಂಡೀನಿ.
ಅದು ಟ್ಯಾಬ್ಲೆಟ್ಸ್ ಒಂದು ಹಾಕ್ಕೊಂಡೇನಿ ರೀ ನಾನು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಹನಿ ಹಾಕೋದ್ರಿಂದ ನಮ್ಮ ಒಂದು ಹೇರ್ ಏನದಲ್ಲ, ನಮ್ಮ ಕೂದಲು ಶೈನಿಂಗ್ ಆಗುತ್ತೆ ರೀ. ಅಂದರೆ ಯಾವುದೇ ಒಂದು ಹಿಂಗೆ ಗಂಟು ಗಂಟು ಆಗೋದು, ಆಮೇಲೆ ಸಿಕ್ಕ ಸಿಕ್ಕ ಆಗೋದು ಈ ಥರ ಆಗಂಗಿಲ್ಲ. ನಿಮ್ಮ ಒಂದು ಹೇರ್ ಶೈನಿಂಗ್ ಆಗುತ್ತೆ. ಭಾಳ ಅಂದ್ರೆ ಮ್ಯಾನೇಜಬಲ್ ಸಖತ್ತಾಗಿರುತ್ತೆ ರೀ. ಖರೇನ ಒಂದು ಸರಿ ಯೂಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಯೂಸ್ ಮಾಡ್ತೀನಿ. ಈಗ ಹನಿ ಯೂಸ್ ಮಾಡಾಕತ್ತೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ಆಶ್ಚರ್ಯ ಆಗುತ್ತೆ. ಏನಪ್ಪ ಅಂದ್ರೆ ನಮ್ಮ ಕೂದಲು ಬೆಳ್ಳಗಾಗ್ತಾವೆ ಅಂತ ಅನ್ನೋದು ನಾವು ಕೇಳಿರ್ತೀವಿ ರೀ ಮೊದಲಿರ್ತಾನೆ. ಸೊ ಹಾಗೆಲ್ಲ ಏನು ಆಗೋಂಗಿಲ್ಲ. ನಾನು ಯೂಸ್ ಮಾಡ್ತೀನಿ. ಸೊ ನಿಮಗೂ ಸಹಿತ ಇಲ್ಲಿ ತೋರಿಸ್ಲಿಕತ್ತೀನಿ. ನಾನು ಇವಾಗಲೇ ಯೂಸ್ ಮಾಡ್ಲಿಕತ್ತಿಲ್ಲ, ಏನೋ ಇಲ್ಲ ಅಂದರೂ ನಾನು ಯೂಸ್ ಮಾಡ್ತಾ ಇದ್ದೆ ಒಂದು 5ರಿಂದ 6 ವರ್ಷ ಆಯ್ತು ರೀ. ಹನಿ ಯೂಸ್ ಮಾಡೇ ಮಾಡ್ತೀನಿ ನಾನು. ನಿಮ್ಮ ಒಂದು ಹೇರ್ ಮ್ಯಾನೇಜಬಲ್ ಮಾಡುತ್ತೆ. ಆಮೇಲೆ ಒಂದು ಹೇರ್ ಒಳಗೆ ಕಳೆ ಇರಂಗಿಲ್ಲ ನೋಡಿರಿ. ಆಮೇಲೆ ಈ ಕಳೆ ಇರೋದಿಲ್ಲ ಅಂದ್ರೆ ಸಿಲ್ಕಿ ಶೈನಿ ಥರ ಇರಂಗಿಲ್ಲ. ಅದನ್ನು ಪ್ರಮೋಟ್ ಮಾಡುವಂಥ ಅಂದರೆ ಆ ಒಂದು ಕೆಲಸ ಮಾಡುತ್ತೆ ರೀ ಇದು ಸಿಲ್ಕಿ ಶೈನಿ ಮಾಡಲಿಕ್ಕೆ, ಆಮೇಲೆ ಮ್ಯಾನೇಜಬಲ್ ಮಾಡಲಿಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ನನ್ನ ಹತ್ರ ಬೇಬಿ ಶಾಂಪೂ ಇತ್ತು, ಬಟ್ ಅದು ಖಾಲಿ ಆಗಿದೆ ರೀ. ಸೊ ಇಲ್ಲಿ ಯಾವ ಆಪ್ಷನ್ ಇಲ್ಲ ನನ್ನ ಕಡೆ. ಸೊ ಹಾಗಾಗಿ ನಾ ಇಲ್ಲಿ ನಾರ್ಮಲ್ ನೀವು ಯಾವುದಾದ್ರೂ ಶಾಂಪೂ ಮನೆಯೊಳಗೆ ಯೂಸ್ ಮಾಡ್ತೀರಲ್ಲ, ಅದನ್ನೇ ನೀವು ಇಲ್ಲಿ ಯೂಸ್ ಮಾಡ್ಬೋದು. ನಾ ಹೇಳಿದೆ, ಜಸ್ಟ್ ನೀವು ಶಾಂಪೂ ಎಲ್ಲ ನನ್ನ ಕೂದಲು ಉದುರ್ಲಿಕತ್ತಾವ, ಕೂದಲು ದಪ್ಪ ಇಲ್ಲ, ಅದು ಇದು ಅಂತ ಪ್ರಾಬ್ಲಮ್ಸಿಗೆ ನೀವಿಲ್ಲಿ ಶಾಂಪೂ ಚೇಂಜ್ ಮಾಡೋದು ಆಗಲಿ ಅಥವಾ ಟೋನರ್ ಚೇಂಜ್ ಮಾಡೋದಾಗಲಿ, ಎಣ್ಣೆ ಚೇಂಜ್ ಮಾಡೋದಾಗಲಿ, ಎಣ್ಣೆ ಒಳಗೆ ಏನು ಹಾಕೋದಾಗಲಿ ಏನು ಬೇಡ್ರಿ. ಜಸ್ಟ್ ಶಾಂಪೂ ಮಾಡೋವಾಗ ಈ ಒಂದು ಕೆಲಸ ಮಾಡಿಬಿಟ್ರೆ ಸಾಕು, ನಿಮ್ಮ ಒಂದು ಹೇರ್ ಇಷ್ಟೊಂದು ಉದ್ದ ಸಿಲ್ಕಿ ಶೈನಿ ಬರ್ತಾವಂದ್ರೆ ಖರೇನ ಹೌಹಾರ್ತೀರಿ ನೀವು. ಆಮೇಲೆ ಇಲ್ಲಿ ಶಾಂಪೂ ಕ್ವಾಂಟಿಟಿ ಕಡಿಮೆ ಹಾಕೀನಿ, ಯಾಕಂದ್ರೆ ನನ್ನ ಹತ್ರ ಆಲ್ರೆಡಿ ಜಾಸ್ತಿ ಅದ ರೀ ಮಾಡಿಟ್ಟಿದ್ದೆ. ನಾ ಅದ್ರೊಳಗೆ ಒಯ್ದು ಇದನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಹಾಗಾಗಿ ಶಾಂಪೂ ಕ್ವಾಂಟಿಟಿನಲ್ಲಿ ಕಡಿಮೆ ಹಾಕೀನಿ. ಇವಾಗ ನೀವು ಇನ್ನೊಂದು ಸರಿ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಹೇಳ್ಬಿಡ್ತೀನಿ, ತಿಳ್ಕೊಂಬಿಡ್ರಿ ನಾ ಇದಕ್ಕೆ ಏನೇನು ಹಾಕೀನಿ ಅಂತೇಳಿ. ನಾ ಇಲ್ಲಿ 1 ಸ್ಪೂನು ಕಾಫಿ, 1 ಸ್ಪೂನ್ ದಾಲ್ಚಿನ್ನಿ ಪೌಡರ್, ಒಂದು ಇ ವೈಟಮಿನ್ ಟ್ಯಾಬ್ಲೆಟ್ಸ್, 1 ಸ್ಪೂನ ಹನಿ, ಆಮೇಲೆ ಶಾಂಪೂನ ಇಲ್ಲಿ 7ರಿಂದ 8 ಚಮಚ ಹಾಕೋಬೇಕಾಗುತ್ತೆ ನೀವು ಇಷ್ಟೆಲ್ಲ ಕ್ವಾಂಟಿಟಿಗೆ. ನಾ ಹೇಳಿದೆ ನಿಮಗೆ ಆಲ್ರೆಡಿ ನನ್ನ ಹತ್ರ ಅದ. ಸೊ ಹಾಗಾಗಿ ನಾನು ಶಾಂಪೂ ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡೀನಿ. ಇದನ್ನು ಒಯ್ದು ನಾನು ಅದಕ್ಕೆ ಸೇರಿಸ್ಬಿಡ್ತೀನಿ ರೀ. ಸೊ ನೀವು ಇದನ್ನೆಲ್ಲ ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ನೀವು ಯಾವಾಗ ಯಾವಾಗ ಶಾಂಪೂ ಮಾಡ್ತಿರಲ್ಲ, ಜಸ್ಟ್ ಒಂದು ಸರಿ ನೀವು ಇದನ್ನು ಅಪ್ಲೈ ಮಾಡಿರಿ, ಇದ್ರ ರಿಸಲ್ಟ್ ಹೌಹಾರ್ತೀರಿ. ನಿಮ್ಮ ಕೂದಲು ಜಲ್ದಿನೂ ಉದುರೋದು ನಿಲ್ಲುತ್ತೆ, ಆಮೇಲೆ ನಿಮ್ಮ ಕೂದಲು ಮ್ಯಾನೇಜಬಲ್ ಆಗುತ್ತೆ. ನೀವು ಫ್ರೀಯಾಗಿ ಅಂದ್ರೆ ಓಪನ್ನಾಗಿ ಹೇರ್ ಬಿಡೋದು ಇವಾಗ ಟ್ರೆಂಡಿಂಗ್ ಅದ ರೀ, ಎಲ್ಲರಿಗೂ ಭಾಳ ಇಷ್ಟ. ಸೊ ನೀವು ಈ ಥರ ಎಲ್ಲ ಮಾಡಿದ್ರಪ್ಪ ಅಂತಂದ್ರೆ ನೀವು ಓಪನ್ನಾಗಿ ಹೇರ್ ಬಿಡ್ಬೋದು, ಯಾವುದೇ ಒಂದು ಹೇರ್ ಸ್ಟೈಲ್ ಮಾಡ್ಕೋಬೋದು, ನಿಮ್ಮ ಡ್ರೀಮನ್ನು ಫುಲ್ಫಿಲ್ ಮಾಡ್ಕೊಳ್ಬೋದು ಈ ಒಂದು ರೆಮಿಡಿಯಿಂದ. ಇಷ್ಟೊಂದು ಸೂಪರ್ ಆಗಿದೆ. ಆಮೇಲೆ ಇದ್ರೊಳಗೆ ಬುರುಗ ಬರುತ್ತೋ ಇಲ್ಲ ಅಂದ್ರೆ ಈಗ ಬೇಬಿ ಶಾಂಪು ಹಾಕಿದ್ರೆ ಬರುತ್ತೋ ಇಲ್ಲೋ ಅಂತ ಅನ್ನೋರು ಇರ್ತೀರಿ, ನೋಡ್ಬೋದು ನೀವು. ಇಲ್ಲಿ ತೋರಿಸ್ಲಿಕತ್ತೀನಿ ನಾನು. ಜಸ್ಟ್ ನೀವು ಒಂದು ಹನಿ ನೀರು ಹಾಕ್ರಿ, ಎಷ್ಟಕ್ಕೂ ಬುರುಗ ಆಗುತ್ತೆ ನೋಡಿರಿ. ಸಖತ್ತಾಗಿದ್ರೆ ಖರೇನ. ಮತ್ತೆ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.